ಎಲ್ರಿಗೂ ನಮಸ್ಕಾರ. Smart Computer Education YouTube ಚಾನಲ್ಗೆ ಸ್ವಾಗತ. ಇವತ್ತು ನಿಮಗೆ ಫೈಲ್ ಮೆನುವಲ್ಲಿ ಬರುವಂಥ ಎಲ್ಲ ಆಪ್ಷನ್ಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ನ್ಯೂ ಪೇಜ್ ಅಂತ ಕ್ಲಿಕ್ ಮಾಡ್ತಾ ಇದ್ದೀನಿ. ನ್ಯೂ ಪೇಜ್ ಅಂದರೆ ನಿಮಗೆ ಬೇಕಾದಂಥ ಪೇಜ್ಗಳನ್ನು ಸೆಲೆಕ್ಟ್ ಮಾಡೋದು. ಇಲ್ಲಿ ಪೇಜ್ ಸೈಜ್ಗಳನ್ನು ಕೊಟ್ಟಿರ್ತಾರೆ. ಸೊ ನಿಮಗೆ ಯಾವ ಪೇಜ್ ಬೇಕು ಆ ಪೇಜನ್ನು ನೀವು ಇಲ್ಲಿ ಸೆಲೆಕ್ಷನ್ ಮಾಡ್ಕೋಬೋದು. ಸೊ ಅದೇ ನಿಮಗೆ ಬೇರೆ ಹೊಸ ಪೇಜನ್ನು ನೀವೇ ಕ್ರಿಯೇಷನ್ ಮಾಡ್ಕೊತೀರಿ ಅಂದರೆ ಕಸ್ಟಮಲ್ಲಿ ತೊಗೊಂಡು ಸೈಜಲ್ಲಿ ತೊಗೊಬೋದು. ಟಾಲ್ ಅಂದರೆ ಉದ್ದವಾದ ಪೇಜ್ ಬರುತ್ತೆ, ವೈಡ್ ಅಂದರೆ ಅಗಲವಾದ ಪೇಜ್ ಬರುತ್ತೆ. ಸೊ ಹಾಗೆ ಇಲ್ಲಿ ನಮಗೆ ಮಾರ್ಜಿನ್ಸ್ಗಳನ್ನು ನಾವು ಸೆಟ್ ಮಾಡ್ಕೋಬೋದು. ಹಾಗೆ ನಂಬರ್ ಆಫ್ ಪೇಜಸ್, ಎಷ್ಟು ಪೇಜಸ್ ಬೇಕಂತ ತೊಗೊಂಡು ರಿಸರ್ವೇಷನನ್ನು ಕೊಟ್ಟು ಓಕೆ ಕೊಟ್ಟರೆ ನಮಗೆ ಒಂದು ಪೇಜ್ ಅನ್ನೋದು ಬರುತ್ತೆ. ಸೊ ನಾನಿಲ್ಲಿ ಎರಡು ಪೇಜ್ ಇರೋದನ್ನು ಒಂದು ಪೇಜನ್ನು ತೆಗಿತಾ ಇದ್ದೀನಿ. ಸೊ ನೆಕ್ಸ್ಟ್ ಫೈಲ್ ಮೆನುಲಿ ಓಪನ್. ಓಪನ್ ಅಂದರೆ ಆಲ್ರೆಡಿ ನಾವು ಯಾವ್ದಾದ್ರು ಫೈಲ್ ಮಾಡಿಟ್ಟರೆ ಅದನ್ನ ಓಪನ್ ಮಾಡಲಿಕ್ಕೆ ಓಪನ್ ಅಂತ ಕರೀತಾರೆ. ಸೊ ನಾನು ಇದನ್ನು ಓಪನ್ ಮಾಡ್ತಾಯಿದ್ದೀನಿ. ಇಲ್ಲಿ ಅಂದರೆ ಡೆಸ್ಕ್ಟಾಪ್ ಮೇಲೆ ನಾನೊಂದು ಫೋಲ್ಡ್ರನ್ನು ಮಾಡಿ ಕೆಲವೊಂದು ಕ್ರಿಯೇಷನನ್ನು ಮಾಡಿಟ್ಟಿದ್ದೀನಿ. ಸೊ ಆದ್ದರಿಂದ ನಾನು ಅದನ್ನ ನಿಮಗೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ನೋಡಿ ಈ ರೀತಿಯಾಗಿ ಓಪನ್ ಬರುತ್ತೆ. ಓಪನ್ ಅಂದರೆ ಹಳೇದು ಮಾಡಿಟ್ಟಿರುವಂಥ ಫೈಲನ್ನು ಓಪನ್ ಮಾಡಲಿಕ್ಕೆ ಬಳಸುವಂಥದ್ದು. ನೆಕ್ಸ್ಟ್ ಬಂದು ರೀಸೆಂಟ್ ಪಬ್ಲಿಕೇಶನ್. ಈಗ ರೀಸೆಂಟಾಗಿ ನಾವು ಯಾವ್ಯಾವ್ದು ಮಾಡಿದ್ದೀವಿ ಅಂತ ನಮಗೆ ಇಲ್ಲಿ ಸಿಗುತ್ತೆ ನೋಡಿ. ಸೊ ನಾನಿಲ್ಲಿ ಬುಕ್ ಕವರ್ ಪೇಜನ್ನು ಮಾಡಿಟ್ಟಿದ್ದೆ ನೋಡಿ. ಇದು ರೀಸೆಂಟಾಗಿ ಮಾಡಿರುವಂಥ ಫೈಲ್ಗಳು. ರೀಸೆಂಟ್ ಪಬ್ಲಿಕೇಶನ್ಸಲ್ಲಿ ಈ ಒಂದು ರೀಸೆಂಟಾಗಿ ಮಾಡಿರುವಂಥ ಫೈಲ್ಗಳನ್ನು ನೀವು ನೋಡ್ಬೋದಾಗಿದೆ. ಕ್ಲೋಸ್ ಅಂದರೆ ಈಗ ನಾನು ಕ್ಲೋಸನ್ನು ಕೊಟ್ಟರೆ ನೋಡಿ ಈ ಒಂದು ಪೇಜ್ ಅನ್ನೋದು ಕ್ಲೋಸ್ ಆಗುತ್ತೆ. ಹಾಗೆ ಕೀಬೋರ್ಡಲ್ಲಿರೋ ಕಂಟ್ರೋಲನ್ನು ನೋಡಿದು ನಾನು ಪೇಜನ್ನು ತೊಗೊತಾ ಇದ್ದೀನಿ. ನೆಕ್ಸ್ಟ್ ಸೇವ್. ಸೇವ್ ಅಂದರೆ ನೀವೇನಾದರೂ ಇದರಲ್ಲಿ ಎಡಿಟಿಂಗನ್ನು ಮಾಡಿದರೆ, ಸೊ ನಾನೀಗೊಂದು ಎಡಿಟಿಂಗನ್ನು ಮಾಡ್ತೀನಿ. ಸುಮ್ಮನೆ ಇದಕ್ಕೆ ಕಲರ್ಸನ್ನು ಅಪ್ಲೈ ಮಾಡ್ಕೊತಾ ಇದ್ದೀನಿ ನೋಡ್ಕೊಳ್ಳಿ. ಸೊ ಈ ರೀತಿ ಕಲರ್ ಅಪ್ಲೈ ಮಾಡಿ ಇದನ್ನ ಫೈಲಲ್ಲಿ ಹೋಗಿ ಸೇವ್ ಅಂತ ಕೊಡ್ತಾಯಿದ್ದೀನಿ. ನೋಡಿ ಎಲ್ಲಿ ಸೇವ್ ಆಗಬೇಕು ಕೇಳುತ್ತೆ, ಸೇವ್ ಮಾಡ್ಕೊಳ್ಳಿ ಎಲ್ಲಿ ಬೇಕು ಅಂತ. ಇದು ಯಾವ ಫಾರ್ಮೆಟಲ್ಲಿ ಆಗಬೇಕು ಅಂತ ಕೇಳುತ್ತೆ. ನಿಮ್ಮ ಸೇವಿಂಗ್ ಟೈಪ್ಸನ್ನು ಕೊಟ್ಟು ಸೇವ್ ಅಂತ ಕೊಟ್ಟರೆ ಇದು ಸೇವ್ ಆಗುತ್ತೆ. ನೆಕ್ಸ್ಟ್ ಸೇವ್ ಆ್ಯಸ್ ಅಂದರೆ ಒಂದು ಸತಿ ಸೇವ್ ಮಾಡಿದಂಥ ಫೈಲನ್ನು ರಿಪೀಟ್ ಸೇವ್ ಮಾಡಲಿಕ್ಕೆ ಸೇವ್ ಆ್ಯಸನ್ನು ನಾವು ಯೂಸ್ ಮಾಡ್ತೀವಿ. ರಿವರ್ಟ್ ಅಂತ ಕೊಟ್ಟರೆ ನೋಡಿ ಪುನಃ ನಮಗೆ ಹೊಸ ಪೇಜ್ ಅನ್ನೋದು ಬರುತ್ತೆ. ರಿವರ್ಟಿಗೆ ಕೊಟ್ಟರೆ ಆ ಪೇಜ್ ಹೋಗಿ ಹೊಸ ಪೇಜ್ ಬರುತ್ತೆ. ಅಕ್ವೈರ್, ನೋಡಿ ಇಲ್ಲಿ ನಮಗೆ ಸೋರ್ಸ್ ಏನಾದರೂ ಸೆಲೆಕ್ಟ್ ಆಗಬೇಕು ಅಂದರೆ ಅಕ್ವೈರಲ್ಲಿ ತೊಗೋತೀವಿ. ಎಕ್ಸ್ಪೋರ್ಟ್ ಅಂದರೆ ಬೇರೆ ಕಡೆ ನಿಮಗೆ HTML ಅಥವಾ PDF ಫಾರ್ಮೆಟಲ್ಲಿ ಇದನ್ನು ಕಳಿಸ್ಬೇಕು ಅಂದರೆ ಎಕ್ಸ್ಪೋರ್ಟನ್ನು ತೊಗೊತೀವಿ. ನೆಕ್ಸ್ಟ್ ಡಾಕ್ಯುಮೆಂಟ್ ಸೆಟಪ್ ಅಂದರೆ ಈಗ ನೀವೊಂದು ಪೇಜನ್ನು ತೊಗೊಂಡಿರ್ತೀರ, ಆ ಪೇಜಲ್ಲಿ ಏನಾದ್ರು ನೀವು ಚೇಂಜಸ್ಸನ್ನು ಮಾಡಬೇಕಿದ್ರೆ ನೋಡಿ ನಾನು ಇಲ್ಲಿ ಮಾರ್ಜಿನ್ಸನ್ನು ಚೇಂಜ್ ಮಾಡಿ ತೋರಿಸ್ತಾ ಇದ್ದೀನಿ, ಮಾರ್ಜಿನ್ಸನ್ನು ಚೇಂಜಸ್ ಮಾಡ್ತಾಯಿದ್ದೀನಿ. ಸೊ ಅದೇ ರೀತಿ ನಾವು ಯಾವುದೇ ಡಾಕ್ಯುಮೆಂಟ್ಸಲ್ಲಿ ಏನೇ ಚೇಂಜಸ್ಸನ್ನು ಮಾಡಬೇಕಂದ್ರೂ ಈ ಡಾಕ್ಯುಮೆಂಟ್ ಸೆಟಪ್ಪಿಗೆ ಹೋದರೆ ಚೇಂಜಸ್ಸನ್ನು ಮಾಡ್ಕೋಬೋದು. ನೋಡಿ, ಮಾರ್ಜಿನ್ಸ್ ಚೇಂಜ್ ಆಯಿತು. ಸೊ ನೆಕ್ಸ್ಟು ನಿಮಗೆ ಬರುವಂಥದ್ದು ಪ್ರಿಂಟ್ ಸ್ಟೈಲ್. ಅಂದರೆ ಇಲ್ಲಿ ಡಿಫೈನ್ ಅಂತ ಇದೆ. ಡಿಫೈನ್ ಅಂತ ತೊಗೊಂಡು ಇಲ್ಲಿ ಪ್ರಿಂಟ್ ಸ್ಟೈಲನ್ನು ನೀವು ತೊಗೊಂಡ್ರೆ ಪ್ರಿಂಟ್ ಸ್ಟೈಲ್ ಬರುತ್ತೆ. ಸೊ ನೆಕ್ಸ್ಟ್ ಪ್ರಿಂಟ್, ಈ ಒಂದು ಕಾಪಿ ಪ್ರಿಂಟ್ ಆಗಬೇಕು ಅಂದರೆ ಪ್ರಿಂಟಲ್ಲಿ ತೊಗೋಬೋದು ನೀವು. ಇಲ್ಲಿ ಪ್ರಿಫರೆನ್ಸ್ ಅಂತ ಇದೆ. ಇದರಲ್ಲಿ ಜನರಲ್ ಅಂತ ಕೊಟ್ಟರೆ ನೋಡಿ, ಇಲ್ಲಿ ಮೆಜರ್ಮೆಂಟ್ ಇಂಚಸ್ಸಲ್ಲಿ ಬೇಕಾದರೆ ಯಾವ ರೀತಿ ನೀವು ಮೆಜರ್ಮೆಂಟನ್ನು ತೊಗೊತಾ ಇದ್ದೀರಾ, ಯಾವ ರೀತಿ ಡಿಸ್ಪ್ಲೇ ಆಗಬೇಕು, ಕಂಟ್ರೋಲ್ ಪ್ಯಾಲೆಟ್ ಯಾವ ರೀತಿ ಇರಬೇಕು, ಕಂಟ್ರೋಲ್ ಪ್ಯಾಲೆಟಲ್ಲಿ ನೋಡಿ ಇಂಚಸ್ಸನ್ನು ಹೇಗೆ ತೊಗೋಬೇಕು ಅನ್ನೋದ್ರ ಬಗ್ಗೆ ಈ ಒಂದು ಇದರಲ್ಲಿ ಇರುತ್ತೆ. ಪ್ರಿಫರೆನ್ಸಲ್ಲಿ ಜನರಲಲ್ಲಿ ಇರುತ್ತೆ. ಸೊ ಪ್ರಿಫರೆನ್ಸಲ್ಲಿ ಆನ್ಲೈನ್ ಅಂತ ಇದೆಯಲ್ಲ, ಇದು ಆನ್ಲೈನಲ್ಲಿ ನೀವು ನೋಡಿ, ಆನ್ಲೈನಿಗೆ ನೀವು ಏನಾದರೂ ಇದನ್ನು ಕಳಿಸ್ಬೇಕಿದ್ರೆ ಆನ್ಲೈನಲ್ಲಿ ನಾವು ತೊಗೊತೀವಿ. ನೆಕ್ಸ್ಟ್ ಫೈಲಲ್ಲಿ ಒಂದು ಸೆಂಡ್ ಮೇಲ್, ಇದನ್ನು ಮೇಲ್ ಮಾಡಬೇಕಿದ್ರೆ ಎಕ್ಸಿಟ್ ಅಂದರೆ ಹೊರಗಡೆ ಹೋಗ್ತೀವಿ. ಎಕ್ಸಿಟ್ ಕೊಟ್ಟರೆ ನಾವು ಇದರಿಂದ ಹೊರಗಡೆ ಹೋಗಲಿಕ್ಕೆ ಇದನ್ನು ಯೂಸ್ ಮಾಡ್ತೀವಿ. ಕಂಟ್ರೋಲ್ ಎನ್ ಹೊಡೆದ್ರೆ ನ್ಯೂ ಬರುತ್ತೆ, ಕಂಟ್ರೋಲ್ ಓ ಹೊಡೆದ್ರೆ ಓಪನ್ ಆಗುತ್ತೆ. ಆಮೇಲೆ ಕಂಟ್ರೋಲ್ ಇದಕ್ಕೆ ನಿಮಗೆ ನೋಡಿ ಯಾವುದೇ ಒಂದು ಶಾರ್ಟ್ಕಟ್ ಕೀ ಇಲ್ಲ ರೀಸೆಂಟ್ ಪಬ್ಲಿಕೇಶನ್ಗೆ. ಕ್ಲೋಸ್ಗೆ ಕಂಟ್ರೋಲ್ ಡಬ್ಲ್ಯೂ ಹೊಡಿತೀರಾ, ಕಂಟ್ರೋಲ್ ಎಸ್ ಹೊಡೆದ್ರೆ ಸೇವ್ ಬರುತ್ತೆ, ಶಿಫ್ಟ್ ಆ್ಯಂಡ್ ಕಂಟ್ರೋಲ್ ಎಸ್ ಹೊಡೆದ್ರೆ ಸೇವ್ ಆಸ್ ಇರುತ್ತೆ, ಕಂಟ್ರೋಲ್ ಡಿ ಹೊಡೆದ್ರೆ ಪ್ಲೇಸ್ ಅಂದರೆ ಇಲ್ಲಿ ನಾವು ಪಿಕ್ಚರ್ಸನ್ನು ನಾವು ತೊಗೊಳ್ಳಿಕ್ಕೆ ಇದು ಯೂಸ್ ಆಗುತ್ತೆ. ನೋಡಿ, ನಾನಿಲ್ಲಿ ಒಂದು ಪಿಕ್ಚರ್ಸನ್ನು ತೊಗೊತೀನಿ. ನೋಡಿ, ಪಿಕ್ಚರ್ಸನ್ನು ತೊಗೊಳ್ಳಿಕ್ಕೆ ಈ ಪ್ಲೇಸ್ ಅನ್ನೋದು ಯೂಸ್ ಆಗುತ್ತೆ. ಆಮೇಲೆ ಎಕ್ಸ್ಪೋರ್ಟು, ನಾವು ಬೇರೆ ಕಡೆ ಇದನ್ನು PDFಲ್ಲಿ ಅಥವಾ HTML ಫಾರ್ಮೆಟಲ್ಲಿ ಕಳಿಸ್ಲಿಕ್ಕೆ. ಆಮೇಲೆ ಡಾಕ್ಯುಮೆಂಟ್ ಸೆಟಪ್ಪು ಅಂದರೆ ಪೇಜ್ಗಳನ್ನು ಸೆಟ್ ಮಾಡಲಿಕ್ಕೆ ಇರುವಂಥದ್ದು ಶಿಫ್ಟ್ ಕಂಟ್ರೋಲ್ ಪಿ ಅಂತ ಇರುತ್ತೆ. ನೆಕ್ಸ್ಟು ಪ್ರಿಂಟ್ ಸ್ಟೈಲು ಮತ್ತು ಪ್ರಿಂಟನ್ನು ನೋಡಲಿಕ್ಕೆ ಪ್ರಿಫರೆನ್ಸಲ್ಲಿ ನಾವು ಜನರಲಲ್ಲಿ ಹಾಕಿದರೆ ಇಲ್ಲಿ ನಾವು ಇದು ಒಂದು ಪೇಜನ್ನು ಸೆಟ್ ಮಾಡಲಿಕ್ಕೆ ಇಲ್ಲಿ ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಮುಂದಿನ ಒಂದು ಎಡಿಟ್ ಮೆನು ಜೊತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.